ಹಲೋ ಎಲ್ರಿಗೂ ನಮಸ್ಕಾರ, ನಾನು ಶ್ರುತಿ. ಎಲ್ರಿಗೂ ಶುಭೋದಯನ ಹೇಳ್ತಾ ನಾನು ಈ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಮಾಡುವಾಗ ಸುಮಾರು 5:45, 5:30, 5:45ಅಷ್ಟು ಟೈಮ್ ಆಗಿತ್ತು. 1-1.5 ತಿಂಗಳ ಹಿಂದೆಯೇ ಈ ವ್ಲಾಗ್ನ ನಾನು ಮಾಡಿದ್ದು, ಎಡಿಟ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಬೇಸಿಗೆ ಕಾಲದಲ್ಲಿ ಬೇಗನೆ ಬೆಳಕಾಗೋದ್ರಿಂದ 5:30, 5:40ರಷ್ಟೊಳಗಾಗಲೇ ಇಷ್ಟು ಬೆಳಕು ಬಂದುಬಿಟ್ಟಿರುತ್ತೆ. ನಮ್ಮಮ್ಮನ ಮನೆಯಲ್ಲಿ ಊರ ಹಬ್ಬ ಇತ್ತು ಅಂತ ಹೇಳಿ ಊರಿಗೆ ಹೋಗಿದ್ವಿ. ಆವಾಗ ನಾನು ಈ ವಿಡಿಯೋನ ಮಾಡ್ಕೊಂಡಿರೋದು. ಹಬ್ಬದ ದಿನದ ವಿಡಿಯೋನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಹಬ್ಬ ಅಂದಮೇಲೆ ಕೆಲಸ ಇರುತ್ತಲ್ವ, ಅದಕ್ಕೆ ತುಂಬ ಬೇಗನೆ ಎದ್ದು ಎಲ್ಲ ಕೆಲಸಗಳನ್ನೂ ಮಾಡ್ಕೋತಾ ಇದ್ವಿ. ಬೆಳಗ್ಗೆ ಎದ್ದು ನಮ್ಮಮ್ಮನ ಡ್ಯೂಟಿ ಮೊದಲು ಏನಂತಂದರೆ ಎಮ್ಮೆಗಳನ್ನೆಲ್ಲ ಕೊಟ್ಟಿಗೆಯಿಂದ ಆಚೆ ಕಟ್ಟಿ ಕಸ ಎಲ್ಲ ಬಾಚಿ ತಿಪ್ಪೆಗೆ ಹಾಕಿ ಹಾಲು ಕರೆದು ಆನಂತರ ಕಾಫಿ ಮಾಡ್ಕೊಂಡು ಕುಡಿದು ಬೇರೆ ಕೆಲಸಗಳನ್ನ ನಮ್ಮಮ್ಮ ಮಾಡೋದು. ಇದೇ ರೀತಿ ಎಲ್ಲರ ಮನೆಯೂ ಹಳ್ಳಿನಲ್ಲಿ ಇದೇ ರೀತಿಯೇ ಮಾಡೋದು, ಯಾವುದೂ ಚೇಂಜಸ್ ಆಗೋದಿಲ್ಲ. ಅವ್ರು ಎದ್ದ ತಕ್ಷಣ ಮೊದಲು ಬರೋದೇ ಕೊಟ್ಟಿಗೆಗೆ ಹಳ್ಳಿನಲ್ಲಿರೋರು. ನನಗೆ ಈ ರೀತಿ ಎಳೆ ರಂಗೋಲಿಗಳು ಜಾಸ್ತಿ ಇಷ್ಟ ಆಗುತ್ತೆ ಬಿಡೋದಕ್ಕೆ, ಅದಕ್ಕೆ ನಾನು ಯಾವಾಗಲೂ ಜಾಸ್ತಿ ಎಳೆ ರಂಗೋಲಿನೇ ಬಿಡ್ತಾ ಇರ್ತೀನಿ. ನಾನು ಬಾಗಿಲಿಗೆ ರಂಗೋಲಿ ಬಿಟ್ಟು ಬರೋ ಅಷ್ಟರಲ್ಲಿ ನಮ್ಮಮ್ಮ ಕಸ ಎಲ್ಲ ಬಾಚಿ ತಿಪ್ಪೆಗೆ ಹಾಕಿ ಆನಂತರ ಇವಾಗ ಹಾಲು ಕರ್ಕೊತಾ ಇದ್ದಾರೆ. ನಾವೆದ್ದು ಕೆಲವು ಕೆಲಸಗಳನ್ನ ಮುಗಿಸೋಷ್ಟ್ರೊಳಗೆ ಸೂರ್ಯ ಆಗಲೇ ಮೇಲೆ ಬಂದುಬಿಟ್ಟಿದ್ದಾನೆ. ನಾನು ಆವಾಗಲೇ ಫಸ್ಟ್ ವೀಡಿಯೋ ಮಾಡಿದಾಗ ಸೂರ್ಯ ಕಾಣಿಸ್ತಾನೆ ಇರಲಿಲ್ಲ, ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ನೋಡಿ. ಜಾಸ್ತಿ ಏನು ಟೈಮ್ ಆಗಿಲ್ಲ, ನಾವು ಎದ್ದಿದ್ದಕ್ಕೂ ಇಲ್ಲಿ ವೀಡಿಯೋ ಮಾಡಿರೋದಕ್ಕೂ ಒಂದು ಅರ್ಧ ಗಂಟೆ ಅಷ್ಟೇ ಟೈಮ್ ಆಗಿರೋದು. ಅಷ್ಟು ಬೇಗ ಆಗಲೇ ಸೂರ್ಯ ಮೇಲೆ ಬಂದುಬಿಟ್ಟಿದ್ದಾನೆ. ನಾವು ಬೇಗ ಎದ್ದಿದ್ದರಿಂದ ಹಬ್ಬದ ಕೆಲಸಗಳೆಲ್ಲನೂ ಕೂಡ ನಾವು ಬೇಗ ಬೇಗನೆ ಮಾಡ್ಕೋಬೇಕಿತ್ತು. ಇವಾಗ ಟೈಮು ಒಂದು 7:30, 7:45ಅಷ್ಟು ಟೈಮ್ ಆಗಿದೆ. ಇವಾಗ ನಾವು ಊರೊಳಗಡೆ ಹೋಗ್ತಾ ಇದ್ದೀವಿ. ಚಾಲ್ಮಂಚಮ್ಮ ಅಂತ ಒಂದು ದೇವ್ರನ್ನ ಮಾಡಬೇಕು. ಆ ದೇವ್ರ ಸೀರೆ ಎಲ್ಲ ಇಟ್ಟು ಹಣ್ಣು ತುಪ್ಪ ಎಲ್ಲ ಮಾಡಿ ಪೂಜೆ ಮಾಡ್ಕೊಂಡು ಬರಬೇಕು ಬೆಳಗ್ಗೆನೇ ಹೋಗಿ. ಅದಕ್ಕೋಸ್ಕರ ನಾನು, ನಮ್ಮಮ್ಮ, ನನ್ನ ತಂಗಿ 3 ಜನನೂ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮನೆ ಇರೋದು ನಮ್ಮ ಊರಿಂದ 1 ಕಿಲೋಮೀಟ್ರು ತೋಟದಲ್ಲಿರೋದಲ್ವ, ಅದಕ್ಕೋಸ್ಕರನೇ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ ಊರೊಳಗಡೆಗೆ. ಇವಾಗ ಅಲ್ಲಿ ಚಾಲ್ಮಂಚಮ್ಮ ಇರೋ ಜಾಗಕ್ಕೆ ನಾವು ಬಂದಿದ್ದೀವಿ. ಚಾಲ್ಮಂಚಮ್ಮ ದೇವ್ರಿಗೆ ಈ ರೀತಿ ಹೊಸ ಬಟ್ಟೆನ ಇಟ್ಟು ಹಣ್ಣು ತುಪ್ಪ ಮಾಡಿ ಪೂಜೆ ಮಾಡಿಕೊಂಡು ಬರಬೇಕು. ಚಾಲ್ಮಂಚಮ್ಮ ದೇವ್ರದ್ದು ಒಂದು ಕತೆ ಇದೆ, ನನಗೆ ಗೊತ್ತಿರೋ ಅಷ್ಟನ್ನ ನಾನು ಹೇಳ್ತೀನಿ. ನಮಗೆ ನಮ್ಮ ಅಜ್ಜಿ ತಾತ ಮತ್ತು ನಮ್ಮ ಡ್ಯಾಡಿಯವರು ಹೇಳಿದ್ದು ಕತೆನ ಇವಾಗಲೂ ಅವ್ರು ನಮ್ಮ ಡ್ಯಾಡಿ ಹೇಳ್ತಾರೆ ಹಿಂಗೆ ಹಿಂಗೆ ಆಯಿತು ಅಂತ ಹೇಳಿಬಿಟ್ಟು. ಚಾಲ್ಮಂಚಮ್ಮ ಅಂತ ಒಬ್ಳು ಹೆಣ್ಮಗಳಿದ್ಲಂತೆ. ಅವಳಿಗೆ 4 ಜನನೋ 5 ಜನನೋ ಅಣ್ಣ ತಮ್ಮಂದಿರಿದ್ರಂತೆ. ಇವರಿಷ್ಟು ಜನ ಒಂದು ಊರಿಗೆ ಹೋಗ್ತಾಯಿದ್ರಂತೆ, ಗಾಡಿ ಮೇಲೆ, ಎತ್ತಿನ ಗಾಡಿ ಮೇಲೆ ಒಂದು ಊರಿಗೆ ಹೋಗ್ತಾಯಿದ್ರಂತೆ. ಆವಾಗ ನಮ್ಮ ಊರ ಪಕ್ಕದಲ್ಲೇ ಮಲವನಘಟ್ಟ ಅಂತಿದೆ, ಅಲ್ಲಿ ಹೊಳೆ ಇತ್ತಂತೆ. ಆವಾಗ ಇವರು ದಾರಿ ಮಧ್ಯದಲ್ಲಿ ಒಂದು ಹೊಳೆ ಸಿಕ್ತಂತೆ. ಹೊಳೆ ಸಿಕ್ಕಿದಾಗ ಅಣ್ಣ ತಮ್ಮಂದಿರೆಲ್ಲ ಏನು ಮಾಡಿದ್ರಂತೆ, ಅಲ್ಲಿ ಮೀನಿತ್ತಂತೆ, ಹೊಳೆ ಒಳಗಡೆ ಮೀನಿತ್ತಂತೆ. ಮೀನನ್ನು ನೋಡಿಬಿಟ್ಟು ಅವ್ರಿಗೆ ಆಸೆ ಆಗಿ ಮೀನನ್ನು ತಿನ್ನಬೇಕು ಅಂತ ಆಸೆ ಆಯ್ತಂತೆ. ಅವರು ಮೂಲತಃ ಬಂದು ಲಿಂಗಾಯತರಾಗಿದ್ರಂತೆ. ನಾನ್ ವೆಜ್ ಏನು ತಿನ್ನಲ್ಲ ಅಲ್ವಾ ಲಿಂಗಾಯತರು, ಅವರು ಲಿಂಗಾಯತರಾಗಿದ್ರಂತೆ. ಅವರು ಅಣ್ಣ ತಮ್ಮಂದಿರಿಗೆಲ್ಲ ಏನಾಯಿತು ಅಂದರೆ ಆಸೆ ಆಯ್ತಂತೆ ಮೀನು ತಿನ್ನಬೇಕು ಅಂತ ಹೇಳಿಬಿಟ್ಟು. ಅದಕ್ಕೆ ಲಿಂಗಾಯತರು ಜನಿವಾರ ಅಂತ ಹಾಕೋತಾರೆ ನೋಡಿ, ಆ ಜನಿವಾರನ ಬಿಚ್ಚಿಟ್ಬಿಟ್ಟು ಮೀನನ್ನು ತಿಂದ್ರಂತೆ ಅವರು. ಆವಾಗ ಈ ಹೆಣ್ಮಗಳು ಒಬ್ಬಳು ತಿನ್ನಲಿಲ್ವಂತೆ, ಚಾಲ್ಮಂಚಮ್ಮನ ಹೆಣ್ಮಗಳಿದ್ಲಲ್ಲ ಇವಳೊಬ್ಳು ತಿಂದಿಲ್ಲಂತೆ. ಇನ್ನೆಲ್ಲ ಮಿಕ್ಕಿದವರೆಲ್ಲ ಅಣ್ಣ ತಮ್ಮಂದಿರೆಲ್ಲ ತಿಂದ್ರಂತೆ. ಅದಕ್ಕೆ ಅವಳು ಹೆಣ್ಮಗಳು ಏನು ಮಾಡ್ತಾಳೆ, ನೀವೆಲ್ಲರೂ ಮೈಲ್ಗೆ ಆಗ್ಬಿಟ್ಟಿದ್ದೀರಾ, ನಾನು ನಿಮ್ಮ ಜೊತೆ ಬರಲ್ಲ ಹೋಗಿ ಅಂತ ಹೇಳ್ಬಿಟ್ಟು ಇವಳು ಹೊಳೆ ದಾಟ್ಕೊಂಡೇನೋ ಬಂದುಬಿಟ್ಲಂತೆ. ಅಣ್ಣ ತಮ್ಮಂದಿರಿಗೇನೋ ಹೊಳೆ ದಾಟೋಕ್ಕಾಗಲಿಲ್ಲ ಅಂತನೋ ಏನೋ ಕತೆ ಹೇಳ್ತಾರೆ ನಮ್ಮ ಡ್ಯಾಡಿಯವರು. ನಾವು ಚಾಲ್ಮಂಚಮ್ಮನ ಒಕ್ಲು ಅಂತ ಹಿಂಗೆ ಹೇಳ್ತಾರೆ, ನಾವು ಚಾಲ್ಮಂಚಮ್ಮನ ಒಕ್ಲು, ಅದಕ್ಕೆ ನಾವು ಚಾಲ್ಮಂಚಮ್ಮನ ಮಾಡಬೇಕು, ಅವರೆಲ್ಲ ಮೀನು ತಿಂದು ಮೈಲ್ಗೆ ಆಗ್ಬಿಟ್ರು ಅವರು, ನಾವು ಆ ಹೆಣ್ಮಗಳು ಒಕ್ಲು ನಾವು ಅಂತ ಹೇಳಿಬಿಟ್ಟು ಹೇಳ್ತಾರೆ ಯಾವಾಗ್ಲೂ. ಅದಕ್ಕೆ ಚಾಲ್ಮಂಚಮ್ಮನ ನಮ್ಮೂರಲ್ಲಿ ಎಲ್ಲರೂ ಮಾಡಲ್ಲ, ಮಾಡದೇ ಇರೋವಂಥ ಒಂದಷ್ಟು ಜನನೂ ಇದ್ದಾರೆ, ಅವ್ರಿಗೆ ಅವ್ರ ಸಂಪ್ರದಾಯದಲ್ಲಿ ಬಂದಿಲ್ಲ ಅಂತ. ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ತಮ್ಮದಿರು ಯಾರ್ಯಾರು ಇರ್ತಾರೆ ಊರೊಳಗಡೆ, ಅವರು ಚಾಲ್ಮಂಚಮ್ಮನ ಒಕ್ಲು ಅಂತ ಯಾರ್ಯಾರು ಇರ್ತಾರೆ ಅವರೆಲ್ಲರೂ ನಾವು ಹಬ್ಬದ ದಿನ ಬೆಳಗ್ಗೆ ಎದ್ದು ಈ ರೀತಿ ಚಾಲ್ಮಂಚಮ್ಮನ ಮಾಡ್ತೀವಿ. ಇದು ಹಬ್ಬ ಬಂದು ಉರುಮಾರಮ್ಮನ ಹಬ್ಬ ಅಂತ ನಾವು ಮಾಡ್ತೀವಿ. ವರ್ಷಕ್ಕೊಂದ್ಸಲ ಮಾಡೋದಲ್ವ, ಊರು ಗ್ರಾಮ ದೇವತೆ ಹಬ್ಬನ ನಾವು ಮಾಡೋದು. ಮಂಗಳವಾರ ಬುಧವಾರನೇ ಮಾಡಬೇಕು. ಪ್ರತಿ ವರ್ಷ ಯುಗಾದಿಗಿನ 8 ದಿನ ಮುಂಚೆ ಮಾಡ್ತಿದ್ವಿ ಹಬ್ಬ. ಯುಗಾದಿ ಯಾವಾಗ ಬರುತ್ತೆ ಅದಕ್ಕೆ 8 ದಿನ ಮುಂಚೆ ಮಂಗಳವಾರ ಬುಧವಾರನೇ ಮಾಡ್ತಿದ್ವು. ಆದರೆ ಈ ವರ್ಷ ಲೇಟಾಗೋಯಿತು. ಫಾರ್ the first time ಅನ್ಸುತ್ತೆ ಈ ರೀತಿ ಹಿಂಗೆ ಲೇಟಾಗಿರೋದು. ನನಗೆ ಗೊತ್ತಿರೋಂಗೆ ಯಾವತ್ತೂ ಮಿಸ್ಸೇ ಆಗಿಲ್ಲ ಇದು ಹಬ್ಬ ಡೇಟ್ ಹಾಕ್ಸಿದಾಗ. ಈ ವರ್ಷನೇ ಏನೇನೋ ಕಾರಣದಿಂದ ಲೇಟಾಯಿತು, ಮಧ್ಯದಲ್ಲಿ ಎಲೆಕ್ಷನ್ ಬಂತು, ಮತ್ತು ಏನೋ ಸೂತ್ಕ ಎಲ್ಲ ಬಂತು ಅಂತ ಹೇಳಿಬಿಟ್ಟು ಲೇಟಾಯಿತು. ಅದಕ್ಕೆ ತುಂಬ ಲೇಟಾಗಿ ಮೇ ತಿಂಗಳಲ್ಲಿ ಹಬ್ಬ ಆಯಿತು. ಯುಗಾದಿ ಹಬ್ಬ ಆದಮೇಲೆ ಈ ಹಬ್ಬ ಎಲ್ಲ ಆಯಿತು. ಇವಾಗ ನಾವೆಲ್ಲರೂ ಬಂದು ಪೂಜೆ ಮಾಡ್ತಾಯಿದ್ದೀವಿ. ಬೇಗ ಬೇಗನೆ ಬಂದು ಎಲ್ಲರೂ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಹಬ್ಬದ ಕೆಲಸ ಎಲ್ಲ ತುಂಬ ಇರುತ್ತಲ್ವಾ, ಅದಕ್ಕೋಸ್ಕರ ಇಲ್ಲಿಗೆ ಹಣ್ಣು ತುಪ್ಪ ಎಲ್ಲ ತಂದು ಇಲ್ಲೇ ಮಾಡಿ ಪೂಜೆ, ಹಣ್ಣು ಕಾಯೆಲ್ಲ ಒಡೆದು ಪೂಜೆ ಮಾಡಿಕೊಂಡು ಹೋಗಬೇಕು.
ಸೀರೆ ಇಟ್ಟು ಪೂಜೆ ಎಲ್ಲ ಆದಮೇಲೆ ನಾವೇನು ಹೊಸ ಬಟ್ಟೆ ಇಟ್ಟಿರ್ತೀವಿ, ಆ ಬಟ್ಟೆನ ನಾವು ನಮ್ಮ ಪಾಡಿಗೆ ನಾವು ತೊಗೊಂಡು ಬರ್ತೀವಿ. ಎಲ್ಲನೂ ನಾವು ಪೂಜೆ ಮಾಡಿರೋ ಹಣ್ಣು ಕಾಯಿ ಎಲ್ಲನೂ ನಾವು ತೊಗೊಂಡು ಮನೆಗೆ ಬರ್ತೀವಿ. ಇನ್ನು ಬೇರೆಯವ್ರೂ ಬಂದು ಬಂದು ಅಲ್ಲಿ ಕಲ್ಲ ಹತ್ರ ಪೂಜೆ ಮಾಡಿಬಿಟ್ಟು ಹೋಗ್ತಾ ಇರ್ತಾರೆ.
ಬೆಳಗ್ಗೆ ಬೇಗ ಹೋಗಿ ಚಾಲ್ಮಂಚಮ್ಮನ ಪೂಜೆ ಮಾಡ್ಕೊಂಡು ಬಂದಾದಮೇಲೆ ಮಧ್ಯಾಹ್ನ ಇದು ತಂಬಿಟ್ಟಾರತಿ ಮಾಡೋದಕ್ಕೆ ಅಂತ ನಮ್ಮಮ್ಮ ತಂಬಿಟ್ಟು ಮಾಡ್ತಾಯಿದ್ದಾರೆ. ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ ತಂಬಿಟ್ಟು ಮಧ್ಯಾಹ್ನ 1-2 ಗಂಟೆ ಅಷ್ಟಾಗಿರ್ಬೋದು ಟೈಮು, ತಂಬಿಟ್ಟಾರತಿ ಮಾಡ್ತಿದ್ದಾರೆ. ಯಾಕಂದರೆ ಮಧ್ಯಾಹ್ನದೊತ್ತೂ ಒಂದು ಆರತಿ ಮಾಡಬೇಕು, ತಂಬಿಟ್ಟಾರತಿ. ಮಡೆ ಉಯ್ಯೋದು ಅಂತ ಹೇಳ್ತಾರೆ, ಹಳ್ಳಿಯಲ್ಲಿರೋರ್ಗಾದರೆ ಗೊತ್ತಾಗುತ್ತೆ ಮಡೆ ಉಯ್ಯೋದು ಆರತಿ ಮಾಡೋದು ಅಂತ, ಅದೆಲ್ಲ ಜಾಸ್ತಿ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಇವಾಗ ತಂಬಿಟ್ಟನ್ನ ಮಾಡ್ತಿದ್ದಾರೆ. 2 ಸಲ ಮಡೆ ಉಯ್ಬೇಕು, ಅದಕ್ಕೋಸ್ಕರ
ಜಾಸ್ತಿನೇ ಮಾಡ್ತಾಯಿದ್ದಾರೆ. 2 ಸಲ ಉಯ್ಬೇಕು, ಮತ್ತು ಮನೇಲಿ ನಾವೆಲ್ಲರೂ ತಿನ್ನೋರು ಇರ್ತೀವಲ್ವ, ಅದಕ್ಕೋಸ್ಕರ. ನಮ್ಮ ಅವ್ವನೂ ಪಕ್ಕದಲ್ಲಿ ಬಂದು ಕೂತೈತೆ. ಫಸ್ಟೆಲ್ಲ ನಮ್ಮ ಅವ್ವ ಚೆನ್ನಾಗಿರುವಾಗೆಲ್ಲ ಮಾಡಿಕೊಡ್ತಿದ್ರು, ಆದರೆ ಇವಾಗ ಅವ್ರಿಗೆ ವಯಸ್ಸಾಗಿದೆ ಅಲ್ವಾ, ಏನೂ ಮಾಡೋದಿಲ್ಲ, ಹಿಂಗೆ ಸುಮ್ಮನೆ ಕೂತಿರ್ತಾರೆ, ನೋಡ್ತಿರ್ತಾರೆ. ನಮಗೆಲ್ಲ ಏನೇನಾದರೂ ಹಿಂಗೆ ಮಾಡಿ ಹಿಂಗೆ ಬಿಡಿ ಅಂತ ಹೇಳ್ತಿರ್ತಾರೆ. ಇದು ಇನ್ನು ಸಂಜೆ ಇವಾಗ ಊರೊಳಗಡೆಯಿಂದ ಈ ರೀತಿ ತೊಗೊಂಡು ಬರ್ತಾ ಇರೋದು. ಒಂದು 4 ಗಂಟೆ 5 ಗಂಟೆ ಟೈಮಲ್ಲಿ ಸುಮಾರಲ್ಲಿ ಹಿಂಗೆ ಬರೋದು. ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ಅದ್ರ ಮುಂದೆ ಮತ್ತೆ ಹಣ್ಣು ಕಾಯಿ ಹಣ್ಣು ತುಪ್ಪ ಎಲ್ಲ ಮಾಡಿ ಅದೊಂದು ಪ್ರೊಸೀಜರ್ ಇರುತ್ತೆ. ನಾನಿವಾಗ ಅದನ್ನು ನಿಮಗೆ ತೋರಿಸ್ತೀನಿ. ಈ ರೀತಿ ಹೆಣ್ಮಕ್ಳು, ಸೊಸೆಂದಿರು, ಚಿಕ್ಕ ಮಕ್ಕಳು ಎಲ್ಲರೂ ಎಷ್ಟು ಚೆನ್ನಾಗಿ ರೆಡಿಯಾಗಿ ಎಷ್ಟು ಚೆನ್ನಾಗಿ ಬರ್ತಿದ್ದಾರಲ್ವ. ಇದನ್ನೆಲ್ಲ ನೋಡೋಕ್ಕೆ ಒಂಥರ ತುಂಬ ಖುಷಿ ಆಗ್ತಾ ಇರುತ್ತೆ. ಡೋಲ್ ಬಾರಿಸ್ಕೊಂಡೆಲ್ಲ ಬರ್ತಾಯಿದ್ರೆ. ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ಉರುಮಾರಮ್ಮನ ದೇವಸ್ಥಾನ ಇದೆಯಲ್ಲ, ಅದ್ರ ಎದುರುಗಡೆನೇ ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಆ ದೇವಸ್ಥಾನ ಸುತ್ತ ಒಂದು ಸುತ್ತು ಬಂದುಬಿಟ್ಟು ಆ ನಂತರ ಮಾಡೋದು. ಇಲ್ಲಿ ಕೆಳಗಡೆ ಒಂದು ಸೀರೆ ಹಾಸ್ತಾರೆ. ಸೀರೆ ಮೇಲೆ ನಾವು ಮನೆಯಿಂದ ತೊಗೊಂಡು ಬಂದಿರೋಂಥ ಬಾಳೆದೆಲೆ ಎಲ್ಲ ಇಟ್ಟು ಹಣ್ಣು ತುಪ್ಪ ಮಾಡಿ ಮತ್ತು ಅದನ್ನೆಲ್ಲ ಬೆಳಗ್ಗೆ ಯಾವ ರೀತಿ ಚಲ್ಮಂಚಮ್ಗೆ ಎಲ್ಲ ಮಾಡಿದ್ವಿ ಅದೇ ರೀತಿ ಎಲ್ಲರೂ ಮಾಡ್ತಾರೆ. ದೀಪ ಹಚ್ಚಿ ತುಪ್ಪದ ದೀಪನೇ ಹಚ್ತಾರೆ, ಹಣ್ಣು ತುಪ್ಪ ಎಲ್ಲ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಕೆಲವರು ಬಾಯಿ ಬೀಗ ಎಲ್ಲ ಚುಚ್ಚಿಸ್ಕೊಂಡಿರ್ತಾರೆ. ನಾನಂತೂ ಯಾವತ್ತೂ ಚುಚ್ಚಿಸ್ಕೊಂಡಿಲ್ಲ. ನಮ್ಮ ಊರಲ್ಲೆಲ್ಲರೂ ಬಾಯಿ ಬೀಗ ಎಲ್ಲ ಚುಚ್ಚಿಸ್ಕೊಂಡಿರ್ತಾರೆ. ಬೆಳಗಿಂದ ಉಪವಾಸ ಇದ್ದು ಬಾಯಿ ಬೀಗ ಚುಚ್ಚಿಸ್ಕೊಂಡು ಸಂಜೆ ಇಲ್ಲಿ ಬಂದು ತೆಗೆಸ್ತಾರೆ ಅನಿಸುತ್ತೆ. ಇವಾಗೆಲ್ಲ ನೀರು ಬೇವಿನ ಸೊಪ್ಪೆಲ್ಲ ಇಟ್ಕೊಂಡು ಬರ್ತಾಯಿದ್ದಾರೆ ನೋಡಿ, ಇಲ್ಲಿ ಹೋಗ್ತಾ ಇದ್ದಾರೆ ವಿಡಿಯೋದಲ್ಲಿ. ಇಲ್ಲಿ ಬಂದು ಬಾಯಿ ಬೀಗನ ಬಿಚ್ಚಿಸ್ಕೊತಾರೆ. ಇಲ್ಲಿ ಕೆಲವರು ಬಂದು ಬೇವಿನ ಸೊಪ್ಪನ್ನ ಇಸ್ಕೊಂಡು ಹೋಗ್ತಾ ಇರ್ತಾರೆ. ಕೆಲವರು ಒಂದು ಕಡೆ ಬಂದು ಕರ್ಪೂರ, ಗಂಧದ ಕಡ್ಡಿ ಅದನ್ನೆಲ್ಲ ಒಂದೊಂದು ಕಡೆ ಸಪ್ರೇಟ್ ಸಪ್ರೇಟಾಗಿ ಇಸ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ಲನೂ ಒಂದೇ ಕಡೆ ಹಾಕಿದ್ರೆ ಅದು ಮಿಕ್ಸ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಬೇವಿನ ಸೊಪ್ಪು ಒಬ್ಬರು, ಕರ್ಪೂರ ಗಂಧದ ಕಡ್ಡಿ ಒಬ್ಬರು. ಆಮೇಲೆ ನಾವು ಮಾಡಿರೋಂಥ ಹಣ್ಣು ತುಪ್ಪನೂ ಕೂಡ ಸ್ವಲ್ಪ ಸ್ವಲ್ಪ ಎಲ್ಲ ತೊಗೊಂಡೋಗ್ತಾರೆ. ಹಣ್ಣು ತುಪ್ಪ ಎಲ್ಲ ಮಾಡಿಸ್ಕೊಂಡಾದ್ಮೇಲೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಮತ್ತು ಉರ್ಮಾರಮ್ಮನ ದೇವಸ್ಥಾನಕ್ಕೆ ಹಣ್ಕಾಯಿ ತೊಗೊಂಡು ಬಂದಿರ್ತೀವಿ, ಅದನ್ನೆಲ್ಲ ಪೂಜೆ ಮಾಡಿಸ್ಕೊಂಡು ಹೋಗಬೇಕು. ಆನಂತರ ಮರಿ ಕಡಿಯೋದು, ಕೋಳಿ ಕುಯ್ಯೋದು ಅದನ್ನೆಲ್ಲ ಮಾಡ್ತಾರೆ. ಮೊದಲೆಲ್ಲ ಹಿಂದಿನ ದಿನವೇ ಎಲ್ಲರೂ ಜಾಸ್ತಿ ಕಡಿದ್ಬಿಡ್ತಿದ್ರು ಮರಿನ, ಆದರೆ ಇವಾಗ ಯಾರೂ ಅಷ್ಟು ಕಡಿಯಲ್ಲ, ಒಂದೋ ಎರಡೋ ಕಡ್ದಿರ್ತಾರೆ. ಇನ್ನು ಬೆಳಗ್ಗೆಗೆ ಜಾಸ್ತಿ ಎಲ್ಲರೂ ಪೂಜೆ ಮಾಡಿಸ್ಕೊಂಡು ಕಡ್ಕೊತಾರೆ.
ಮಂಗಳವಾರದ ದಿನ ಇಷ್ಟ ಆದರೆ ಬುಧವಾರದ ದಿನ ನಾನ್ ವೆಜ್ ಊಟ ಇರುತ್ತೆ. ಮರಿ ಎಲ್ಲ ಕಡಿದು ನಾನ್ ವೆಜ್ ಊಟ ಮಾಡೋದು. ನಮ್ಮ ಮನೆಯಲ್ಲೂ ಕೂಡ ಮರಿ ಕಡಿದು ಎಲ್ಲ ಮಾಡಿದ್ರಲ್ವ, ಅದಕ್ಕೋಸ್ಕರ ಹಿಂದಿನ ದಿನವೇ ಭಟ್ರೆಲ್ಲ ಬಂದು ರೆಡಿ ಮಾಡ್ಕೊತಾ ಇದ್ದಾರೆ. ಇನ್ನು ಮಾರನೇ ಬೆಳಗ್ಗೆಗೆಲ್ಲ ರುಬ್ಸೋಕೆ ಕಳಿಸ್ಬೇಕಲ್ವ, ಅದಕ್ಕೋಸ್ಕರ ಎಲ್ಲನೂ ಇವಾಗ ಭಟ್ರು ಬಂದು ನೀಟಾಗಿ ಎಲ್ಲ ಈರುಳ್ಳಿ ಶುಂಠಿ ಎಲ್ಲ ಕ್ಲೀನ್ ಮಾಡಿಕೊಂಡು ಹೆಚ್ಚಿಕೊಟ್ಟು ಎಲ್ಲ ಮಸಾಲೆ ಎಲ್ಲ ರುಬ್ಬೋದಕ್ಕೆಲ್ಲ ಕೊಟ್ಟು ಹೋಗಿದ್ರು ನಮಗೆ. ಇದು ಬುಧವಾರ ಬೆಳಗಿನ ಜಾವ ನಾನು ಮಾಡಿರೋಂಥ ವಿಡಿಯೋ. ನಮ್ಮಮ್ಮ ಇಲ್ಲಿ ತಂಬಿಟ್ಟಾರತಿನ ಪೂಜೆ ಮಾಡಿದ್ದಾರೆ. ಯಾಕೆ ಇವಾಗೂ ಬೆಳಗ್ಗೆ ಟೈಮ್ ಯಾಕೆ ಮಾಡಬೇಕು ಅಂದರೆ, ನಮ್ಮೂರಲ್ಲಿ ಮಂಗಳವಾರ ರಾತ್ರಿ ಪೂರ್ತಿ ದೇವ್ರ ಉತ್ಸವ ಮಾಡ್ತಾರೆ. ದೇವ್ರ ಉತ್ಸವ ಮಾಡಿ ಬೆಳಗಿನ ಜಾವ ಎಲ್ಲರೂ ದೇವಸ್ಥಾನದ ಹತ್ರ ಈ ರೀತಿ ಆರತಿನ ತೊಗೊಂಡೋಗ್ತಾರೆ. ನಮಗೆ ಅಲ್ಲಿಗೆ ಹೋಗೋಕ್ಕಾಗಲ್ವಲ್ಲ, ನಮ್ಮ ಮನೆಗೂ ಅಲ್ಲಿಗೂ ದೂರ ಅಲ್ವಾ, ನೈಟೆಲ್ಲ ತೊಗೊಂಡೋಗೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ನಾವು ಇಲ್ಲೇ ಮನೆಯಲ್ಲೇ ಇಟ್ಟು ಪೂಜೆ ಮಾಡ್ತೀವಿ. ಬೆಳಗ್ಗೆನೇ ಇನ್ನೂ ಒಂದು 4 ಗಂಟೆ ರಾತ್ರಿಗೇ ಎದ್ದು ನಮ್ಮ ಡ್ಯಾಡಿ, ನನ್ನ ತಮ್ಮ, ನಮ್ಮ ಮನೆಯವರು, ನನ್ನ ಮಗಳು ಇಷ್ಟು ಜನನೂ ಹೋಗಿ ದೇವಸ್ಥಾನದ ಹತ್ರ ಮರಿ ಕಡ್ಕೊಂಡು ಬಂದಿದ್ದರು. ಇವಾಗ ಅದನ್ನು ಕ್ಲೀನ್ ಮಾಡೋರು ಬಂದಿದ್ದರು. ಇವಾಗ ಅದನ್ನೆಲ್ಲ ಮನೆ ಹತ್ರನೇ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಇದು ತಲ್ಕಾಲು ಸುಡ್ತಾ ಇರೋದು. ಎಲ್ಲ ಆಗಿ ಇವಾಗ ಅಡುಗೆ ಕೂಡ ರೆಡಿ ಆಗ್ತಾಯಿದೆ. ನನಗೆ ಹಬ್ಬದ ಬ್ಯುಸಿ ಕೆಲಸ ಮಾಡೋ ಇದರಲ್ಲಿ ಏನು ವೀಡಿಯೋ ಮಾಡ್ಕೋಬೇಕು ಅಂತಲೂ ಗೊತ್ತಾಗಲಿಲ್ಲ, ಸರಿಯಾಗಿ ವೀಡಿಯೋನೂ ಮಾಡ್ಕೊಳ್ಳಿಲ್ಲ. ಈಗ ಸ್ವಲ್ಪ ಸ್ವಲ್ಪನೇ ವೀಡಿಯೋ ಕ್ಲಿಪ್ಪಿಂಗ್ಸ್ನ ನಾನು ಮಾಡ್ಕೊಂಡಿದ್ದೀನಿ. ಭಟ್ರಿಗೆಲ್ಲ ನಾವೇ ತಿಂಡಿ ಮಾಡಿ ಕೊಟ್ಟಿದ್ವಿ, ಅವರು ಪಾಪ ತಿಂಡಿ ತಿಂತಾಯಿದ್ದಾರೆ ಇವಾಗ. ಇವಾಗೆಲ್ಲ ಎಷ್ಟೆಷ್ಟಾಗುತ್ತೆ ಅಷ್ಟೆಷ್ಟನ್ನು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ನಾವು ಊಟಕ್ಕೆ ಮಟನ್ ಸಾಂಬಾರು, ಬೋಟಿ ಗೊಜ್ಜು ಮತ್ತು ಚಿಕನ್ ಫ್ರೈ, ಅನ್ನ ಮತ್ತು ಮುದ್ದೆ ಇಷ್ಟನ್ನು ಮಾಡಿಸಿದ್ವಿ. ಮಟನ್ ಊಟ ಅಂದರೆ ಇದೇ ಸಂಪ್ರದಾಯವಾಗಿ ಮಾಡಿಸೋದು, ಇದು ಇಷ್ಟಿದ್ರೇ ಚೆನ್ನಾಗಿರುತ್ತೆ. ಈ ವ್ಲಾಗಲ್ಲಿ ಹಬ್ಬದ ವೀಡಿಯೋ ಅಂತ ನಾನು ಮಾಡ್ಕೊಂಡಿರೋದು ಇದೇ ಕೊನೆ ವೀಡಿಯೋ. ನನಗೆ ಇದಾದಮೇಲೆ ವೀಡಿಯೋ ಮಾಡ್ಕೋಬೇಕು ಅಂತ ನೆನಪೇ ಬರಲಿಲ್ಲ. ಇದಾದಮೇಲೆ ಬೇಗ ಬೇಗ ಜನರು ಬರೋಕ್ಕೆ ಶುರುವಾದರು, ಅಂದರೆ ನೆಂಟರುಗಳು, ಊರಿನವರೆಲ್ಲ ಊಟಕ್ಕೆ ಬರೋಕ್ಕೆ ಶುರುವಾದರು. ಆ ಬ್ಯುಸಿನಲ್ಲಿ ಊಟಕ್ಕೆ ಬಡಿಸೋದು, ಓಡಾಡೋದು, ಅವರಿಗೆ ಕೊಡೋದು, ಕಳಿಸೋದು, ಮಾಡೋದು, ಅದ್ರ ಬ್ಯುಸಿನಲ್ಲಿ ವೀಡಿಯೋ ಅಂತ ನೆನಪೇ ಬರಲಿಲ್ಲ ನನಗೆ. ಸಂಜೆ ಒಂದು 4-5 ಗಂಟೆವರೆಗೂ ಸ್ವಲ್ಪ ಬ್ಯುಸಿನೇ ಇದ್ದೆ. ಆಮೇಲೆ ಮಳೆ ಶುರುವಾಯಿತು. ಆವಾಗ ಫೋನ್ ತೊಗೊಂಡೆ ವೀಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು. ಆವಾಗ ನಾನು ಫೋನ್ ಚೆಕ್ ಮಾಡುವಾಗ ನನಗೆ ಗೊತ್ತಾಯಿತು ನಾನು ಯಾವುದೂ ವೀಡಿಯೋನೇ ಮಾಡ್ಕೊಂಡಿಲ್ಲ, ಇದೇ ಲಾಸ್ಟ್ ವೀಡಿಯೋ ಅಂತ ಹೇಳಿಬಿಟ್ಟು. ಎಲ್ಲ ಊಟ ಎಲ್ಲ ಆಗಿ ಸಂಜೆ ಇನ್ನೊಂದು ಸಲ ದೇವಸ್ಥಾನಕ್ಕೆ ಹೋಗೋದಿರುತ್ತೆ ನಮಗೆ. ಆದರೆ ನಾವು ಯಾವ ವರ್ಷವೂ ಹೋಗಲ್ಲ. ನಾನು ಚಿಕ್ಕೋರಿರುವಾಗ ಹೋಗ್ತಿದ್ವಿ ಅಷ್ಟೇ, ಅವಾಗ ನಮಗೇನು ಕೆಲಸ ಇರ್ತಿರ್ಲಿಲ್ವಲ್ಲ, ಓಡೋಗ್ಬಿಡ್ತಿದ್ವಿ. ಇವಾಗ ಏನಂತಂದರೆ ನಮಗೆ ಮನೆಯಲ್ಲಿ ಸಾಕಷ್ಟು ಕೆಲಸ ಇರುತ್ತಲ್ವ, ಅದಕ್ಕೆ ಸಂಜೆ ಟೈಮ್ ದೇವಸ್ಥಾನಕ್ಕೆ ಹೋಗಲ್ಲ. ನನ್ನ ಮಗಳು ಹೋಗಿದ್ಲು, ಅವಳು ಒಂದಷ್ಟು ದೇವಸ್ಥಾನದಲ್ಲಿ ದೇವ್ರದ್ದೆಲ್ಲ ವೀಡಿಯೋ ತೊಗೊಂಡು ಬಂದಿದ್ಲು. ಅದನ್ನು ನಾನು ನಿಮಗೆ ಇವಾಗ ಆ್ಯಡ್ ಮಾಡ್ತೀನಿ.
ನೆಂಟರೆಲ್ಲ ಬಂದು ಹೋದ್ಮೇಲೆ ಜೋರಂದರೆ ಸಖತ್ತು ಜೋರು ಮಳೆ ಬಂತವತ್ತು. ಪಾತ್ರೆಗಳೆಲ್ಲ ತೊಟ್ಟಿ ಹತ್ರ ಹಾಗೆ ಇದೆ ನೋಡಿ. ಭಟ್ರು ಮಾಡಿದ್ದ ಅಡುಗೆ ಪಾತ್ರೆಗಳನ್ನ ಕ್ಲೀನಿಂಗ್ ಅವ್ರು ಬಂದಿದ್ದರು, ತೊಳ್ಕೊಟ್ಟೋದ್ರು. ನಮ್ಮನೆ ಪಾತ್ರೆಗಳನ್ನ ನಾವು ತೊಳಿಬೇಕು ಅಂತ ಕೂತ್ಕೋತಾ ಇದ್ದೆ, ಅಷ್ಟರಲ್ಲಿ ಮಳೆ ಜೋರಾಗಿ ಬಂದ್ಬಿಡ್ತು. ಇದು ನಮ್ಮೂರ ದೇವರು ಊರ್ಮಾರಮ್ಮ ಅಂತ ಹೇಳಿಬಿಟ್ಟು ಇದೇ ಹಬ್ಬನ ನಾವು ವರ್ಷಕ್ಕೊಂದ್ಸಲ ಚೆನ್ನಾಗಿ ಮಾಡೋದು. ರಾತ್ರಿ ಎಲ್ಲ ಮೆರವಣಿಗೆನ ತುಂಬ ಚೆನ್ನಾಗಿ ಮಾಡ್ತಾರೆ, ಆದರೆ ನಮಗೆ ಹೋಗೋಕ್ಕಾಗಲ್ಲ. ಯಾಕಂದರೆ ಇನ್ನು ಬೆಳಗ್ಗೆ ಎದ್ದು ನಮಗೆ ಸಾಕಷ್ಟು ಕೆಲಸ ಇರುತ್ತೆ, ಊಟಕ್ಕೆ ಜನ ನೆಂಟರು ಬರ್ತಾರೆ, ಅದಕ್ಕೋಸ್ಕರ ನಾವು ಹೋಗೋದಿಲ್ಲ. ಮೊದಲೆಲ್ಲ ಹೋಗ್ತಿದ್ವಿ ನಾವು ಚಿಕ್ಕ ಮಕ್ಕಳಿರುವಾಗ, ಇತ್ತೀಚೆಗೆ ನಾವು ಹೋಗೋದೇ ಇಲ್ಲ. ನಮಗೂ ದೊಡ್ಡವರಾಗ್ತಾ ಜವಾಬ್ದಾರಿ ಇರುತ್ತಲ್ವ ನಮಗೂ, ನಾಳೆ ಬೆಳಗ್ಗೆ ಏನೇನು ಮಾಡಬೇಕು ಏನೇನು ಬಿಡಬೇಕಂತ ಹೇಳಿ ಅದಕ್ಕೋಸ್ಕರ. ಇದಿಷ್ಟು ಇವತ್ತಿನ ವಿಡಿಯೋ. ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ ನಾನು ನಿಮಗೆ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.